Hi friends, welcome back to my channel. So vlog ಹಾಕಿ ತುಂಬ ದಿನವೇ ಆಗಿಬಿಟ್ಟಿದೆ. ಮಿನಿ ವ್ಲಾಗ್ ಅಥವಾ ಶಾರ್ಟ್ಸ್ ಮಾತ್ರ ಶೇರ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಪಕ್ಕದ ಮನೆಯವರ ರಿಲೇಟಿವ್ದು ಮದುವೆ ಇತ್ತು, ಅವ್ರು ಇನ್ವೈಟ್ ಮಾಡಿದರು, ಹೋಗಿದ್ವಿ. ಇಲ್ಲಿಗೆ ಕಾಮಿಡಿ ಕಿಲಾಡಿಗಳು ಇಂದ ಕೇರ್ ಪೇಟೆ ಶಿವರಾಜ್ ಅವ್ರು ಬಂದಿದ್ದರು. ಇವರು ಇವ್ರ ಹತ್ರ ಒಂದು ಸೆಲ್ಫಿ ತೊಗೋಬೇಕು ಅಂತ ತುಂಬಾ ಆಸೆ ಇತ್ತು, ಬಟ್ ತುಂಬಾ ಕ್ರೌಡ್ ಇದ್ದಿದ್ದ ಕಾರಣ ಸೆಲ್ಫಿ ತೊಗೊಳಕ್ಕೂ ಆಗಿಲ್ಲ. ಅವರು ತುಂಬ ಹೊತ್ತು ಇರಲಿಲ್ಲ, ಬಂದು ಸ್ಟೇಜ್ ಮೇಲೆ ಮತ್ತೆ ಹೊರ್ಟೋಗ್ಬಿಟ್ರು. ಅದೊಂದು ಬೇಜಾರಾಯಿತು ಅಂತ ಹೇಳ್ಬೋದು. ನೋಡೋಣ, ನಮ್ಮ ಲಕ್ ಅನ್ನೋದಿದ್ರೆ ಯಾವತ್ತಾದರೂ ಅವ್ರ ಜೊತೆ ಒಂದು ಸೆಲ್ಫಿ ತೊಗೊಂಡೇ ತೊಗೊತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ತುಂಬಾ ಆಸೆ ಇತ್ತು ಅವ್ರ ಜೊತೆ ಒಂದು ಸೆಲ್ಫಿ ತೊಗೋಬೇಕು ಅಂತ. ಹೋಗೋಷ್ಟರಲ್ಲೇ ಫುಲ್ಲು ಕ್ರೌಡ್ ಆಗಿಬಿಟ್ಟಿತ್ತು, ಜನ ತುಂಬ ಇದ್ದರು. ಹಾಗೆ ಇದು ಮಾರನೇ ದಿವಸದ ವೀಡಿಯೋ. ಸೊ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ ಅವರ ಲೇಔಟಲ್ಲಿ ದೇವಸ್ಥಾನದ್ದು ಓಪನಿಂಗ್ ಇತ್ತು, ಅಂದರೆ ಮುನೇಶ್ವರ ದೇವಸ್ಥಾನದ್ದು. ಅಲ್ಲಿ ಹೋಮ ಎಲ್ಲ ಮಾಡಿಸಿದ್ರು. ಹೊಸ್ದಾಗಿ ಕಟ್ಟಿದ ದೇವಸ್ಥಾನ ಇದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಸಿಕ್ಕಾಪಟ್ಟೆ ಬಿಸಿಲು ಅಂತ ಹೇಳ್ಬೋದು. ನೈಟೆಲ್ಲ ಹೋಮಗಳು ಎಲ್ಲ ಮಾಡಿಸಿದ್ರಲ್ವ, ಹೋಮಗಳಿಗೆಲ್ಲ ಏನು ಬಂದಿರಲಿಲ್ಲ. ನನ್ನ ತಂಗಿನೂ ಬಂದಿದ್ಲು, ಮಕ್ಕಳನ್ನ ಊರಿಗೆ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ನನ್ನ ತಂಗಿ ಮತ್ತು ನಮ್ಮ ಅಕ್ಕನ ಮಗ ಹರ್ಷ ಇಬ್ಬರು ಬಂದಿದ್ದಾರೆ. ಊರಿಗೆ ಕರ್ಕೊಂಡು ಹೋಗಬೇಕು ಚಿನ್ನುನ ಮತ್ತು ಬುಜ್ಜುನ ಅಂತ ಹೇಳ್ಬಿಟ್ಟು. ಸರಿ, ಅವ್ರನ್ನೂ ಕರ್ಕೊಂಡು ಬಂದಿದ್ದೆ. ಬನ್ನಿ ಹೋಗ್ಬಿಟ್ಟು ಬರೋಣ, ಕರೆದಿದ್ದಾರೆ ಅಂತ. ಇಲ್ಲಿ ನೋಡ್ಬೋದು ಪೂಜೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಇಲ್ಲಿ ನಾನ್ ವೆಜ್ ಊಟ ಇತ್ತು. ನಾನ್ ವೆಜ್ ಅಂದರೆ ಮಟನ್ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಏನೋ ಮಾಡಿಸಿದ್ರು ಅಂತ ಅನಿಸುತ್ತೆ. ನಾನೇನು ತುಂಬಾ ಸಿಂಪಲಾಗಿ ರೆಡಿಯಾಗಿ ಬಂದಿದ್ದೆ, ಏನು ಅಷ್ಟೊಂದು ಗ್ರ್ಯಾಂಡ್ ಲುಕ್ ಎಲ್ಲ ಏನು ಬಂದಿಲ್ಲ. ಯಾಕಂದರೆ ನೈಟ್ ಮದುವೆಗೆ ಹೋಗಿ ಬಂದು ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ತುಂಬಾ ಸಿಂಪಲಾಗಿ ಬಂದಿದ್ದೆ. ನನ್ನ ಮಗಳು ನೋಡಿ ಎಷ್ಟು ಬೇಡ್ಕೊತಾ ಇದ್ದಾಳೆ ದೇವ್ರ ಹತ್ರ, ಸಿಕ್ಕಾಪಟ್ಟೆ ಬೇಡ್ಕೊತಾಳೆ. ಹಾಗೆ ತೀಟೆಗಳು ಜಾಸ್ತಿ ಮಾಡ್ತಾಳೆ ಅವಳು, ಇತ್ತೀಚೆಗೆ ತರಲೆ ಆಗಿಬಿಟ್ಟಿದ್ದಾಳೆ. ಹಾಗೆ ಮಂಗಳಾರತಿ ಎಲ್ಲ ತೊಗೊಂಡು ಇಲ್ಲಿ ಹಸ್ಬೆಂಡ್ ಅವ್ರ ಫ್ರೆಂಡ್ ಎಲ್ಲ ಬಂದಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ಚಿನ್ನು ನೋಡ್ಬೋದು ಹೆಂಗಿದ್ದಾಳೆ ಅಂತ. ಅವಳಿಗೆ ಬಿಸಿಲಲ್ಲಿ ಬಂದರೆ ಆಗಲ್ಲ, ಮಟನ್ ಬಿರಿಯಾನಿ ಅಂದರೆ ಇಷ್ಟ ಆಗಿಲ್ಲ. ಅವಳು ಆಲ್ಮೋಸ್ಟ್ ಚಿಕನ್ ಬಿರಿಯಾನಿ ಇರುತ್ತೆ ಬಾ ಅಂತ ಕರ್ಕೊಂಡೋದ್ವಿ, ಅಲ್ಲಿ ಚಿಕನ್ ಬಿರಿಯಾನಿನೇ ಇರಲಿಲ್ಲ. ಮಟನ್ ಬಿರಿಯಾನಿ ಎಲ್ಲ ನಮ್ಮ ಮಕ್ಕಳು ತಿನ್ನಲ್ಲ, ಮನೇಲೂ ಅಷ್ಟೇ ಮಟನ್ ಎಲ್ಲ ತಿನ್ನೋದಕ್ಕೆ ಇಷ್ಟಪಡಲ್ಲ ಅವಳು. ಸ್ವಲ್ಪ ರೈಸ್ ಮಾತ್ರ ಹಾಕಿಸ್ಕೊಂಡು ಅದಕ್ಕೆ ಚಿಕನ್ ಫ್ರೈ ಹಾಕಿಸ್ಕೊಂಡು ತಿಂತಾ ಇದ್ದಾಳೆ. ನಮ್ಮ ಹರ್ಷ ಅಂತೂ ಮಟನ್ ಬಿರಿಯಾನಿ ಬೇಡ ಪಿನ್ನಮ್ಮ, ನನಗೆ ಅಲರ್ಜಿ ಆಗಿಬಿಡುತ್ತೆ ಬೇಡ ಅಂತ ಅಂದ್ಬಿಟ್ಟು ಮುಟ್ಲೇ ಇಲ್ಲ ಅವನು. ಹಾಗೆ ಅಲ್ಲಿಂದ ಬಂದು ಮನೇಲಿ ಸ್ವಲ್ಪ ರೆಸ್ಟ್ ಮಾಡಿ ಮಕ್ಕಳನ್ನೆಲ್ಲ ಕಳಿಸ್ಕೊಟ್ವಿ ಊರಿಗೆ. ಚಿನ್ನು ತುಂಬ ದಿನದಿಂದ ಕೇಳ್ತಿದ್ಲು, ನನ್ನ ಕಾಲ್ಗೆಜ್ಜೆ ಬೇಕು ಮಮ್ಮಿ ಅಂತ. ಅವಳ ಹತ್ರ ಇತ್ತು, ಬಟ್ ಆಗ್ತಾ ಇರಲಿಲ್ಲ ಅವಳು. ಹಾಗಾಗಿ ಒಂದು ತ್ರೀ ಫೋರ್ ಡೇಸಿಂದ ಕೇಳ್ತಾನೆ ಇದ್ಲು, ಕಾಲ್ಗೆಜ್ಜೆ ಕೊಡಿಸು ಮಮ್ಮಿ ನನಗೆ ಅಂತೇಳಿ. ಅವಳು ಡಬಲ್ ಗೆಜ್ಜೆದು ಕೇಳಿದ್ಲು.
Hi friends, welcome back to my channel. So ಒಡವೆ ಅಂಗಡಿಗೆ ಹೋಗಿದ್ವಿ. ಗೋಲ್ಡ್ ರೇಟ್ ಅಂತೂ ತುಂಬಾ ಹೈ ರೇಟ್ ಇದೆ. ಎಂಟು ಸಾವಿರ ರೂಪಾಯಿ ಪರ್ ಗ್ರಾಮ್ಗೆ ಹೇಳ್ತಾ ಇದ್ದಾರೆ. ಸೊ ನಮ್ಮಂಥ ಮಿಡ್ಲ್ ಕ್ಲಾಸ್ ಅವರು ಇವಾಗ ಗೋಲ್ಡ್ ತೆಗೆಯೋದು ತುಂಬಾ ಕಷ್ಟ.
ಚಿನ್ನು ತುಂಬ ದಿನದಿಂದ ಕಾಲ್ಗೆಜ್ಜೆ ಬೇಕು ಅಂತ ಕೇಳ್ತಾ ಇದ್ಲು. ಸೊ ಚಿನ್ನುಗೆ ಕಾಲ್ಗೆಜ್ಜೆ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಚಿನ್ನು ಊರಿಗೆ ಹೋಗಿದ್ದಾಳೆ. ಬರೋಷ್ಟರಲ್ಲೇ ಅವಳಿಗೆ ಸರ್ಪ್ರೈಸ್ ಅಂತೇಳಿ ಕಾಲ್ಗೆಜ್ಜೆ ತೊಗೊಂಡು ಬಂದೆ. ಯಾರೋ ಡಿಸೈನ್ ಇರೋವಂಥ ಕಾಲ್ಗೆಜ್ಜೆ ನೋಡೋಣ ಅಂತ ಅಂದ್ಕೊಂಡೆ. ಅವಳು ಹೇಳಿದ್ಲು, ಮಮ್ಮಿ ನನಗೆ ಇದೇ ಥರದ್ದು ಬೇಕು, ಸುತ್ತಲು ಗೆಜ್ಜೆ ಬೇಕಿತ್ತು ಅಂತ ಹೇಳ್ತಾ ಇದ್ಲು. ಸುತ್ತಲು ಗೆಜ್ಜೆನೇ ಬೇಕು ಅಂತ ಹೇಳಿದ್ಲು. ಹಾಗಾಗಿ ಸುತ್ತಲು ಗೆಜ್ಜೆನೇ ತೊಗೊಂಡು ಬಂದಿದ್ದೀನಿ. ಊರಿಂದ ಬರ್ತಾ ಇದ್ದಂಗೆ ಫುಲ್ ಸರ್ಪ್ರೈಸ್ ಆಗಲಿ ಅಂತ ಹೇಳ್ಬಿಟ್ಟು. ಹಾಗೆ ಕತ್ತಿಗೆ ಚೈನ್ ಕೇಳಿದ್ಲು ಬೆಳ್ಳಿದು. ನನಗೇನು ಕತ್ತಿಗೆಲ್ಲ ಚೈನ್ ಕೊಡ್ಸೋದು ಅಷ್ಟು ಇಷ್ಟ ಆಗಲಿಲ್ಲ. ಸೊ ಕಾಲಿಗೆ ಮಾತ್ರ ತೊಗೊಂಡು ಬಂದೆ. ಇದು ನೈಂಟಿ ಗ್ರಾಮ್ಸ್ ಏನೋ ಇದೆ. ಇದಕ್ಕೆ ಸೆವೆನ್ ತೌಸಂಡ್ ಹೇಳಿದ್ರು. ಸೊ ಅವಳದು ಹಳೆ ಕಾಲ್ಗೆಜ್ಜೆ ಇತ್ತಲ್ವ, ಅದನ್ನು ಹಾಕ್ಬಿಟ್ಟು ನಾನು ನಾಲ್ಕೂವರೆ ಸಾವಿರ ಕೊಟ್ಟೆ. ಈಗ ಬೆಳ್ಳಿ ರೇಟು ಸೆವೆಂಟಿ ರುಪೀಸ್ ಇದೆ. ಸೊ ಕ ಚಿನ್ನದ ರೇಟ್ ಮಾತ್ರ ಎಂಟು ಸಾವಿರ ರೂಪಾಯಿ ಪರ್ ಗ್ರಾಮ್ಗೆ ಅಂದರೆ ನಾವು ಒಂದು ಗ್ರಾಮ್ ತೊಗೊಳ್ಳೋದು ತುಂಬಾ ಕಷ್ಟ ಆಗುತ್ತೆ ಇವಾಗ. ಯಾವಾಗ ಚಿನ್ನದ ಬೆಲೆ ಕಡಿಮೆ ಆಗುತ್ತೋ ಅಂತ ಅಂದ್ಕೊತಾ ಇದ್ದೀನಿ. ನೋಡೋಣ ಯಾವಾಗ ಆಗುತ್ತೋ ಆವಾಗ ಗೋಲ್ಡ್ ತೆಗೆಯೋಣ. ಈ ವರ್ಷ ಸ್ಟಾರ್ಟ್ ಆದಾಗಿಂದ ಒಂದು ಗ್ರಾಮ್ ಗೋಲ್ಡ್ ಸಹ ನಾನು ತೊಗೊಂಡಿಲ್ಲ. ನೋಡೋಣ, ನೆಕ್ ಪೀಸ್ ಏನಾದ್ರು ತೊಗೊಳ್ಳೋಣ ಲಾಂಗ್ ಚೈನಲ್ಲಿ ಅಂತ ಅಂದ್ಕೊಂಡೇ ಹೋಗಿದ್ದು. ಗ್ರಾಮ್ ನೋಡಿದ್ರೆ ಎಂಟು ಸಾವಿರ ರೂಪಾಯಿ ಇದೆ. ಇವಾಗಂತೂ ಸದ್ಯಕ್ಕೆ ತಗೊಳ್ಳೋ ಮಾತಂತೂ ಅಲ್ಲ, ನೋಡೋಣ ಮುಂದೆ. ಇವಾಗಂತೂ ಸಮ್ಮರ್ ಸಿಕ್ಕಾಪಟ್ಟೆ ಬಿಸಿಲಿದೆ, ಎಲ್ಲ ಕಡೆ ಮಳೆ ಆಗ್ತಾಯಿದೆ. ಬಟ್ ನಮ್ಮೂರಲ್ಲಿ ಮಾತ್ರ ಮಳೆನೇ ಇಲ್ಲ. ಇವಾಗ ಮಸ್ಕ್ ಮಿಲನ್ ಇದೆ ಮನೇಲಿ, ಸ್ವಲ್ಪ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತೇಳಿ. ಮಕ್ಳು ಯಾರೂ ಇಲ್ವಲ್ಲ, ಮಕ್ಕಳಿದ್ದರೆ ವಾಟರ್ ಮಿಲನ್ ಜ್ಯೂಸ್ ಮಾಡಿಕೊಡ್ತಿದ್ದೆ. ಅವರು ಊರಿಗೆ ಹೋಗಿದ್ದಾರೆ. ಹಾಗಾಗಿ ಒಬ್ಬಳೇ ಇದ್ದೀನಲ್ವ, ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಮಸ್ಕ್ ಮಿಲನ್ ಯೂಸ್ ಮಾಡಿ ಅಂತ ಹೇಳಿ ರೆಸಿಪಿನ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.